ಎಷ್ಟ ಮತ್ತೆ ಹಿಂದೆಲ್ಲ 20, 21, 22, 25 ಅಟ್ಟೆ ಐತಲ್ಲ. ಮತ್ತೆ ಈ ಸಲ ಎಷ್ಟು ಹೋದ್ರಿ?
73,
ಮತ್ತ 3 ಅವಧಿ ಆರಿಸ್ಕೊಂಡು ಓಟ್ ಹಾಕ್ಯಾರ ಅಂದ್ರೆ 3 ಅವಧಿ ಆಗೋಟ್ ಕೆಲಸ ನಾ ಮಾಡ್ಬೇಕು, ಮಾಡಬಾರ್ದು.
76, 76. ಸೆಕೆಂಡ್
ನಾ ಅದಕ್ಕೆ ಮುಖ್ಯಮಂತ್ರಿಗಳು ನಿನ್ನ ಮಂತ್ರಿ ಕಂಟ್ರಿ ಬಿಡ್ರಿ ಒಟ್ಟ ಇದು.
Third rank. Third rank. First ಯಾರ್ದು? First DK, second Ganesha.
ನನಗಾಗಿ ಹೋಗೈತೆ ಮಂತ್ರಿಗಳ ಭಾಳ ಮಂದಿ ತಿಳ್ಕೊಂಡಾರ. Lakshmanasavadi ಮಂತ್ರಿ ಸಲಗ ಅವ್ರ ಬಡಿ ಹೋಗ್ತಾನ, ಇವ್ರ ಬಡಿ ಹೋಗ್ತಾನ, ಅವ್ರ ಕಾಲ್ ಬೀಳ್ತಾನೆ, ಇವ್ರ ಕಾಲ್ ಬೀಳ್ತಾನೆ. ಏ ಸಿದ್ದೇಶ್ವರಪ್ಪ ಅವ್ರ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋಲ್ ಸೋರಿಸ್ತಾನ ಭಾಳ ಮಂದಿ ತಿಳ್ಕೊಂಡಾರ. ಇದು ಗಿರಾಕಿ ಹಿಂದೆಲ್ಲ ನಾಳೆ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡಂತ ಹೇಳತೈತಿ. ನಾನು ಏನೇ ಕೇಳೋದಾರ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದಾದ್ರೆ ಇಲ್ಲೇ ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲೇ ಮುರುಗ್ಯಾಪ್ಪ ಅಂತಂದ ಇಲ್ಲಿ ನೀವು ಕೂತಿರ್ತಕ್ಕಂಥವ್ರು ದೊಡ್ಡ ನನ್ನ ದೇವ್ರು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗಿರಿ ನಾ ಆಗ್ಬಿಟ್ಟೇನಿ ಭಾಳ ಸಲ, ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರಿ. ಯಾವ ಖಾತೆಯೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲಿಗೆ ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, Athani ಜನ ನನಗೆ ಮತ ಹಾಕಿ ಏನು ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿದ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಇನ್ನೂ ಬಹಳಷ್ಟು ಯೋಜನೆಗಳನ್ನ Athani ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು.